ಆ.
ಏನು ಮಾಡುತ್ತಾರೆ ಎಂದು ನಿತ್ತಲ್ಲಿ ತಿಳಿಯುವ ಜ್ಞಾನಿ ನಾನು.
ಹ್ಮ್.
ನನ್ನ ಮಾತಿಗೆ ನೀನು ಮಾನ್ಯತೆ ಕೊಡುವುದಿಲ್ಲ. ಅವರು ದುಷ್ಟರು ಎಂದು ನಾನು ಹೇಳಿದರೂ ಬಿಟ್ಟು ಕೊಡುವುದಿಲ್ಲ.
ಹ್ಮ್. ಆ.
ಹಾಗಾದರೆ ಈ ಆಶ್ರಮದಲ್ಲಿ ನೀನು ಇರುವುದಕ್ಕೆ ಅನರ್ಹಳು. ನೀನು ಯೋಗ್ಯತೆಯನ್ನು ಕಳೆಕೊಂಡಿದ್ದೀಯ.
ಹ್ಮ್.
ಗೃಹಿಣಿ ಗೃಹ ಮುಚ್ಯತೆ ಅಂದರೆ ಏನು?
ಆ. ಯಾವುದು?
ಒಬ್ಬಾಕೆ ತರುಣಿ ಆ ಮನೆಗೆ ದೀಪದಂತಿರಬೇಕು.
ಹಾ. ಖಂಡಿತವಾಗಿ.
ನೀನು ಕಾರ್ಗತ್ತಲೆಯನ್ನುಂಟು ಮಾಡುವುದಕ್ಕೆ ಹೊರಟಿದ್ದೀ.
ಯಾಕೆ?
ಇನ್ನು ಮುಂದೆ ನಿನ್ನಂತಹ ನಾರಿಯರು ಹೀಗೆ ನಿನ್ನ ದಾರಿಯನ್ನು ಅನುಸರಿಸಿದರು ಎಂದಾದರೆ ಲೋಕದಲ್ಲಿ ಧರ್ಮ ಲವಲೇಶವೂ ಉಳಿಯುವುದಿಲ್ಲ.
ಹ್ಮ್. ಹ್ಮ್.
ಋಷಿಗಳು ನಿನ್ನ ಮಾತನ್ನು ಪಾಲಿಸಿಕೊಂಡು ನಿನ್ನನ್ನು ಹಿಂಬಾಲಿಸಬೇಕಾದೀತು.
ಹ್ಮ್.
ನೀನಿನ್ನು ಬದುಕಿರಬಾರದು. ನೀನು ನನ್ನ ಈ ಚಕ್ರಕ್ಕೆ ಬಲಿಯಾಗಬೇಕು.
ಯೋಗ ಯಜಮಾನಡೆರಿ ಬರುದಿರಿ. ಯೋಗ ಯಜಮಾನಡೆರಿ ಬರುದಿರಿ. ಆಶ್ರಮದೊಳು ಸತಿಯ ಕಾಣದೆ, ಆಶ್ರಮದೊಳು ಸತಿಯ ಕಾಣದೆ
ಜನ್ಮನೇ ಜಾಯತೆ ಜಂತು ಕರ್ಮಣೇ ಜಾಯತೆ ದ್ವಿಜ ವೇದಾಧ್ಯಯನ ಬ್ರಹ್ಮಜ್ಞಾನೇತಿ ಬ್ರಾಹ್ಮಣ. ಜನ್ಮದಿಂದ ಜಂತುವಾದವನು ಕರ್ಮದಿಂದ ದ್ವಿಜನಾಗ್ತಾನಂತೆ. ವೇದಾಧ್ಯಯನವನ್ನು ಮಾಡಿದವನು ವಿಪ್ರನಾಗ್ತಾನಂತೆ. ಬ್ರಹ್ಮಜ್ಞಾನವನ್ನು ಪಡೆದವನು ಬ್ರಾಹ್ಮಣನಾಗ್ತಾನಂತೆ. ಆದ್ದರಿಂದಲೇ ಮೂರು ಲೋಕಗಳು ಕ್ಷೇಮದಿಂದಿರಬೇಕು ಅನ್ನುವಂತಹ ಉದ್ದೇಶದಿಂದ ಯಾಗ ಯಜನಾದಿಗಳನ್ನು ಮಾಡುತ್ತಾ ನನ್ನ ಜೀವನವನ್ನು ಸಾಗಿಸ್ತಾ ಇರುವವನು ನಾನು. ಈ ಭೃಗು ಮಹರ್ಷಿ ಪುಲೋಮೆಯನ್ನು ವಿವಾಹವಾಗಿ ಆಶ್ರಮ ಜೀವನವನ್ನು ನಡೆಸುತ್ತಾ, ಸಾಂಸಾರಿಕವಾಗಿ ಹೇಗಿರಬೇಕು ಅಂತಹ ಜೀವನವನ್ನು ನಡೆಸುತ್ತಾ ಲೋಕದ ಕ್ಷೇಮವನ್ನೇ ಬಯಸುವವನು ನಾನು. ಆ ನಿಟ್ಟಿನಲ್ಲಿ ಯಾಗ ಯಜನಾದಿಗಳನ್ನು ಮಾಡುವುದಕ್ಕೆ ವರ್ಣಲೋಕಕ್ಕೆ ತೆರಳಿದವ ಇಂದು ಅಲ್ಲಿಂದ ಆಗಮಿಸ್ತಾ ಇದ್ದೇನೆ. ಯಾವತ್ತು ನಾನು ಬರುವಂತಹ ಸಮಯದಲ್ಲಿ ನನ್ನ ಮಡದಿಯಾದಂತಹ ಪುಲೋಮಾದೇವಿ ಹತ್ತಿರ ಬಂದು ದೂರದಿಂದಲೇ ಆದರಾತಿಥ್ಯದಿಂದ ನನ್ನ ಆಶ್ರಮಕ್ಕೆ ಕರೆದೊಯ್ಯುತ್ತಾ ಇದ್ದಳು. ಆದರೆ ಇಂದು ಹಾಗಲ್ಲ, ನೇರವಾಗಿ ಮನೆಗೆ ಬಂದವನು ನಾನು. ಏನು ಆಶ್ಚರ್ಯವಿದು, ಆಶ್ರಮದೊಳಗೆ ಬಂದರೂ ಪುಲೋಮೆ ಕಾಣುವುದಿಲ್ಲ. ಯಾಕಿರಬಹುದು, ಏನಿರಬಹುದು ಅನ್ನುವ ಹಾಗೆ ನೋಡಬೇಕಾಗಿದೆ. ಹೋಗ್ತೇನೆ ಒಳಗೆ.
ಬಳಿಕ
ಪುಲೋಮ,
ಸತಿಯ ನೋಡುತ್ತ
ಏನಮ್ಮ?
ಸತಿಯ ಕಾಣುತ್ತ ಶಿವನೇ ಇನಿತಾದುದೆಯೇ
ಆ ಶಿವನೇ,
ನಿನಗೀ ಸ್ಥಿತಿಯಾದುದೇ ಎನ್ನುತ್ತ ಕಂಬನಿ ದುಮ್ಮಿ
ಪುಲೋಮ, ಏನೇ ನಿನ್ನ ಅವಸ್ಥೆ? ತಲೆಗುರುಳಿದ್ದೀಯಲ್ಲ, ಯಾಕೆ ಹೀಗೆ? ಯಾವತ್ತೂ ಈ ಮೃಗ ಮಹರ್ಷಿ ಬರುವಾಗ ಸಂತೋಷದಿಂದ ಆದರದಿಂದ ಸ್ವಾಗತಿಸ್ತಾ ಇದ್ದಂತಹ ನೀನು ಇಂದು ನಾನಾಗಿ ಆಶ್ರಮದೊಳಗೆ ಪ್ರವೇಶ ಮಾಡಿದರೂ ಸಹ ಯಾಕೆ ನನ್ನನ್ನು ಆದರದಿಂದ ಸ್ವಾಗತಿಸುವುದಕ್ಕೆ ಬರಲಿಲ್ಲ?